ಭಾರತಿ, ಭಾರತಿ, ನನ್ನ ಪ್ರೀತಿಯ ಅಧಿದೇವತೆಯಾಗಿ ನನ್ನ ಜೀವನ ಪರ್ಯಂತ ಜೀವನದುದ್ದಕ್ಕೂ ನನ್ನ ಬಾಳ ಸಂಗಾತಿಯಾಗಿ ಬರ್ತೀಯ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಆದ್ರೆ ನೀನು ನನ್ನ ಆಸೆ ಆಕಾಂಕ್ಷೆಗಳನ್ನ ಮಣ್ಣು ಪಾಲು ಮಾಡಿ ನನ್ನ ಪ್ರೀತಿಗೆ ತಿಲಾಂಜಲಿ ಇಟ್ಟು ಪರಪುರುಷನನ್ನು ಮದುವೆಯಾಗಿ ನನ್ನನ್ನು ಬ ನನ್ನ ಬಾಳನ್ನು ಅಂಧಕಾರವೆಂಬ ಕಗ್ಗತ್ತಿನಲ್ಲಿ ಮುಳುಗಿಸಿಬಿಟ್ಟೆ. ಭಾರತಿ, ನಾನು ಕಾಲೇಜು ದಿನಗಳಲ್ಲಿ ಓದುತ್ತಿರುವಾಗ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದೆ. ನನ್ನ ರಕ್ತದಲ್ಲಿ ನಿನ್ನ ಪ್ರೀತಿಯ ಕವನವನ್ನು ಬರೆದು ನಿನ್ನನ್ನು ನನ್ನ ಬಾಳ ಸಂಗಾತಿಯಾಗಿ ಪಡೆದು ತೂಗು ಮಂಚದ ಮೇಲೆ ತೂಗಿ ಅಪ್ಪಿ ಮುದ್ದಾಡಬೇಕೆಂಬ ನನ್ನ ಕನಸನ್ನ ಭಗ್ನ ಮಾಡಿಬಿಟ್ಟೆ. ಭಾರತಿ, ನಾನು ಪ್ರೀತಿ ಮಾಡಿದ ನಿನ್ನ ನೆನಪುಗಳನ್ನ ನನ್ನಿಂದ ಮರೆಯಕ್ಕಾಗ್ತಿಲ್ಲ. ನಿನ್ನ ನೆನಪಿನಲ್ಲಿ ದಿನೇ ದಿನೇ ಹುಚ್ಚನಾಗ್ತಿದ್ದೀನಿ ಭಾರತಿ, ಹುಚ್ಚನಾಗ್ತಿದ್ದೀನಿ.
ಪ್ರಕಾಶ್, ನಾನು ನಿನ್ ಭಾರತಿ ಬಂದಿದ್ದೀನಿ. ಪ್ರಕಾಶ್, ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ನನಗಿರೋಕ್ಕಾಗಲ್ಲ. ಪ್ರಕಾಶ್, ನನಗೆ ನಿಮ್ಮ ಪ್ರೀತಿ ಬೇಕು. ಪ್ರಕಾಶ್, ನಂಗೆ ನಿಮ್ಮ ಪ್ರೀತಿ ಬೇಕು.
ನನ್ನ ಹೃದಯ ತುಂಬಿದ ಚೆಲುವೆ, ನನ್ನನ್ನರಸಿ ಬಂದೇ ಬಿಟ್ಟಿಯ. ನನ್ನ ಪ್ರೀತಿಯನ್ನು ಸ್ವೀಕರಿಸಿ ನನ್ನನ್ನು ಆಲಂಗಿಸು ಬಾ ಭಾರತಿ, ಆಲಂಗಿಸು ಬಾ. ಭಾರತಿ, ಭಾರತಿ, ಎಲ್ಲಿ ಮರೆಯಾದೆ? ಅಯ್ಯೋ, ನಾ ಕಂಡಿದ್ದು ಕನಸು. ಭಾರತಿ, ನಿನ್ನನ್ನ ನನ್ನಿಂದ ಮರೆಯಕ್ಕಾಗ್ತಿಲ್ಲ. ನನಗೆ ಮೋಸ ಮಾಡಿಬಿಟ್ಟಿಯಲ್ಲ ಭಾರತಿ, ಮೋಸ ಮಾಡಿಬಿಟ್ಟಿಯಲ್ಲ. ನಿನ್ನ ನೆನಪುಗಳು ನನ್ನ ಹೃದಯದ ವೀಣೆಯನ್ನು ಮೀಟುತ್ತಿವೆ. ನಿನ್ನೊಲವಿನ ಆಸರೆ ಇಲ್ಲದೆ ನಾ ಬದುಕುಳಿಯಲಾರೆ ಭಾರತಿ, ಬದುಕುಳಿಯಲಾರೆ. ಭಾರತಿ, ನನ್ನ ಜೀವನ ಜೊತೆಯಾಗಿ ಈ ನಿರ್ಜೀವ ಬೊಂಬೆಗೆ ಜೀವ ಕೊಡು. ನೀನೆಲ್ಲಿ ಬರ್ತೀಯ? ಈ ಹೃದಯ ತುಂಬಿದ ಈ ತುಂಬಿದ ಹೃದಯವನ್ನು ಒಡೆದು ಚೂರು ಚೂರು ಮಾಡಿ ಬೇರೊಂದು ಮನೆಯ ಬೆಳಕಾಗಿ ಹೋಗಿಬಿಟ್ಟಿಯಲ್ಲ ಭಾರತಿ. ನಿನ್ನ ನೆನಪುಗಳನ್ನ ನನ್ನ ಮನಸ್ಸಿನಿಂದ ಹೇಗೆ ಕಿತ್ತಾಕ್ಲಿ ಭಾರತಿ, ಹೇಗೆ ಕಿತ್ತಾಕ್ಲಿ?
ಉಸಿರೇ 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 ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ. ಚೆಲುವೆ ಒಲವೇ, ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ.